ಬೆಳಗಾವಿ ಜಿಲ್ಲೆಯ ಮೃದು ಸ್ವಭಾವದ ಒಬ್ಬ ಸ್ವಾಭಿಮಾನ ಶಾಸಕ, ಭಾಳ ಜನರನ್ನು ಹಚ್ಕೊಂಡು ಮಾತಾಡುವಂಥ ಶಾಸಕ ಯಾರು ಗೊತ್ತೈತೇನ್ರಿ? ಸಮೀಪ ಹೋದ್ರೆ ಕರೆದು ಮಾತಾಡಿಸ್ತಾರೆ. ಇಂಥ ಮೃದು ಸ್ವಭಾವದ ಶಾಸಕ ಭಾರತೀಯ ಜನತಾ ಪಕ್ಷದಲ್ಲಿ ಅದಾರಂದ್ರೆ ಬಹಳ ವಿಚಿತ್ರ ಅನಿಸ್ತೈತ್ರಿ. ಭಾರತೀಯ ಜನತಾ ಪಕ್ಷದಲ್ಲಿ ಇಂಥ ಅಪರೂಪದ ಶಾಸಕ, ಸಿಟ್ಟಿಲ್ಲ, ಕೋಪಿಲ್ಲ, ಕ್ರೋಧಿಲ್ಲ, ಯಾರಿಗೂ ನೋವು ಮಾಡಲಾರ್ದಂಥ ಹೃದಯವಂತ ಶಾಸಕ, ಸ್ವಾಭಿಮಾನ ಕುಟುಂಬದ ಶಾಸಕ ಬರುವ ಸೆಪ್ಟೆಂಬರ್ ಎರಡರಂದು ಇದೇ ಕಿತ್ತೂರಿನ ಮಹಾಂತೇಶ ದೊಡ್ಡಗೌಡರ ನಲವತ್ತೊಂಬತ್ತನೇ ಹುಟ್ಟುಹಬ್ಬನ್ನು ಆಚರಣೆ ಮಾಡ್ಕೊಳಕತ್ತಾರ. ದೇವರವರಿಗೆ ನೂರು ವರ್ಷ ಆಯುಷ್ಯ ಕೊಡ್ಲಿ ಅಂತೇಳಿ ಆ ಕ್ಷೇತ್ರದ ಜನತೆ ಕೈ ಮುಗಿದ ದೇವರ ಕಡೆ ಬೇಡ್ಕೊಳಕತ್ತಾರ. ಯಾಕೆ ಬೇಡ್ಕೊಳತ್ತಾರ ಗೊತ್ತೈತೇನ್ರಿ? ಅವರ ಹುಟ್ಟಹಬ್ಬ ಆಚರಣೆ ಮಾಡ್ಕೊಳ್ಳೋದಿಲ್ಲ, ಐಷಾರಾಮಿ ಜೀವನದಿಂದ ಕೇಕ್ ಕತ್ತರಿಸಿ ಯಾರಿಗೇನು ಮಾಡ್ಕೊಳ್ಳೋದಿಲ್ಲ. ತನ್ನ ಕ್ಷೇತ್ರದ ಜನತೆ ಆರೋಗ್ಯವಂತರಾಗಿರಬೇಕು, ತನ್ನ ಕ್ಷೇತ್ರದ ಜನತೆ ಸಮಾಧಾನದ ನೆಮ್ಮದಿಯ ಜೀವನದಿಂದ ಬದುಕಬೇಕು, ಅವರಿಗೆ ಸಿಗುವಂಥ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಡಬೇಕು. ಆವಾಗ ನಾನು ಶಾಸಕ, ಶಾಸಕ ಇಲ್ಲದಿದ್ದರೂ ನಿಮ್ಮ ಮನೆ ಮಗ ಅಂತಾರೆ ದೊಡ್ಡಗೌಡರು ಮಹಾಂತೇಶ್. ಮಹಾಂತೇಶ್ ದೊಡ್ಡಗೌಡರ ಹೆಸರು ಕೇಳಿರ್ಬೇಕು ನೀವು. ಕಿತ್ತೂರು ಚೆನ್ನಮ್ಮನ ಕೋಟೆ ಇವತ್ತು karnataka ರಾಜ್ಯ ಭಾರತ ನೋಡುವಂಗೆ ಮಾಡಕ್ಕೆ ಹೊಂಟಾರ್ರಿ. ದೊಡ್ಡ ದೊಡ್ಡ ಪ್ರಮಾಣ ಮ್ಯೂಸಿಯಂಗಳಾಗುವ. ಇನ್ನು ಭಾರತ ದೇಶದ ರಾಣಿ ಚೆನ್ನಮ್ಮ ಹೆಂಗೆ ಎದ್ದಳು, ಹೆಂಗೆ ಹೋರಾಟ ಮಾಡಿದಳು, ಹೆಂಗೆ ಆಕೆಯ ಅರಿವಿ ಗಿರಿವಿ ಡ್ರೆಸ್ಗಳು ಹೆಂಗಿದ್ದು, ಆಕೆ ಕತ್ತಿ ಹೆಂಗಿತ್ತು, ಆಕೆ ಕೋಟೆ ಹೆಂಗಿತ್ತು, ಕಿತ್ತೂರಿನ ಜನತೆ ಇವತ್ತು ಜಗತ್ತು ನೋಡುವ ಹಂಗೆ ಮಾಡಿದಂಥ ಮಹಾನ್ ಪ್ರೀತಿಯ ಅಚ್ಚುಮೆಚ್ಚಿನ ಕಿತ್ತೂರು ಮತಕ್ಷೇತ್ರದ ಶಾಸಕ ಅಂದ್ರೆ ಮಹಾಂತೇಶ ದೊಡ್ಡಗೌಡರು. ಮಹಾಂತೇಶ ದೊಡ್ಡಗೌಡರು ಹೊರಗೆ ಬಿದ್ದ ತಕ್ಷಣ ಎಷ್ಟು ಪ್ರೀತಿಲಿ ಮಾತಾಡ್ತಾರೆ ನೋಡ್ರಿ. ಜನಸಾಮಾನ್ಯರ ಜೊತೆ ಬರ್ತಿರ್ತಾರೆ. ಎಷ್ಟೋ ಸಣ್ಣ ಮನುಷ್ಯ ಬಂದ್ರು ನಮಸ್ಕಾರ ಗೌಡ್ರ ಅಂದ್ರೆ ಬರ್ರಿ ಸಾವ್ಕಾರ ಅಂತಾರೆ. ಇವ್ರೆಂಥ ಶಾಸಕರ್ರಿ? ಇಂಥ ಅಚ್ಚುಮೆಚ್ಚಿನ ಶಾಸಕ ಕಿತ್ತೂರು ಭಾಗದ ಮಹಾಂತೇಶ ದೊಡ್ಡಗೌಡರು ಬಿ ಜೆ ಪಿಯಲ್ಲಿ ಅದಾರಂದ್ರೆ ಬಹಳ ಒಂದು ಅದ್ಭುತ ಶಾಸಕ ಅಲ್ರಿ. ಇವ್ರ ಶಾಸಕರ ನಲವತ್ತೊಂಬತ್ತನೇ ಹುಟ್ಟಹಬ್ಬ ಆಚರಣೆ ಮಾಡ್ಕೊಳಕತ್ತಾರ. ಆವಾಗ ಬೃಹತ್ ರಕ್ತದಾನ ಶಿಬಿರ, ಪ್ರತಿಯೊಂದು ರೋಗಗಳ ಪರೀಕ್ಷೆಗಾಗಿ ತನ್ನ ಕ್ಷೇತ್ರದ ಜನತೆಗೆ ಪ್ರಸಿದ್ಧ ಬೆಳಗಾವಿ ಜಿಲ್ಲೆ ಮತ್ತು ಹುಬ್ಬಳ್ಳಿ ಧಾರವಾಡದ ಪ್ರಸಿದ್ಧ ದೊಡ್ಡ ದೊಡ್ಡ ಶಸ್ತ್ರಚಿಕಿತ್ಸಕರು, ನ್ಯೂರಾಲಜಿಸ್ಟ್ರು, ಕಣ್ಣಿನ ತಪಾಸಣೆಗಾರರು, ದೊಡ್ಡ ದೊಡ್ಡ ಹುದ್ದೆ ಪಡೆದಂಥ ಖ್ಯಾತ ನೇತ್ರ ತಜ್ಞರು, ಶಸ್ತ್ರಚಿಕಿತ್ಸರು, ಗೈನಾಕಲಾಜಿಸ್ಟು, ಆರ್ಥೋಪಿಡಿಕ್ಕು, ನ್ಯೂರಾಲಜಿಸ್ಟು, ಪ್ರತಿಯೊಂದು ಹೆಚ್ಚೆಚ್ಚು ಕಲ್ತಂಥ ಪರಿಣಿತ ಡಾಕ್ಟರ್ಗಳನ್ನ ಕರೆಸಿ ವೈದ್ಯಕೀಯ ಶಿಬಿರ ಇಟ್ಟಾರ ಸೆಪ್ಟೆಂಬರ್ ಎರಡರಂದು. ಎಷ್ಟೋ ಜನ ಇವತ್ತು ನೀವು ನೋಡಿರ್ಬೋದು, karnataka ರಾಜ್ಯದಾಗ ಪುಗ್ಗ ಹಾರಿಸ್ತಾರ, ಶಾಂಪೇನ್ ಜಿಗಸ್ತಾರ, ಕುಡಿತಾರ, ಕುಣಿತಾರ, ಜಿಗದಾಡ್ತಾರ. ತಮ್ಮ ಗೆಳೆಯರಿಗೆ ಬಾಡೂಟ ಹಾಕಿಸಿ ಹುಟ್ಟಹಬ್ಬನ ಆಚರಣೆ ಮಾಡ್ಕೋತಾರ. ಆ ಹುಟ್ಟಹಬ್ಬ ಆಚರಣೆ ಮಾಡ್ಕೊಳ್ಳೋ ಟೈಮ್ದಾಗ ಅವ್ರ ವಯಸ್ಸು ಹಿಂಬರ್ಕಿ ಆಕೈತ್ರಿ. ಆದ್ರೆ ಈ ನಲವತ್ತೊಂಬತ್ತನೇ ವಯಸ್ಸಿನ ಶಾಸಕ ಇಂಥ ಒಂದು ತನ್ನ ಕ್ಷೇತ್ರದ ಜನತೆ ಸುರಕ್ಷಿತವಾಗಿರ್ಬೇಕನ್ನೋ ಸಾಮಾಜಿಕ ಕಾರ್ಯಗಳನ್ನು ಮಾಡಿ ತನ್ನ ಹುಟ್ಟಹಬ್ಬ ಆಚರಣೆ ಮಾಡ್ಕೊಳಕತ್ತಾನಂದ್ರ ನೂರಾರು ವರ್ಷ ಬಾಳಾಕ ಅಲ್ಲಿಯ ಜನ ಮತ್ತೊಮ್ಮೆ ಆಶೀರ್ವಾದ ಯಾಕೆ ಮಾಡೋದಿಲ್ರಿ? ಬರುವ ಎರಡು ಸಾವಿರದ ಇಪ್ಪತ್ತ್ಮೂರಾಗ ಈ ಶಾಸಕ ಬೇಕಂತೇಳಿ ಸಾವಿರ ಮಂದಿ ನಮಗೆ ಹೇಳಾಕತ್ತಾರ. ಐವತ್ತು ಸಾವಿರದಿಂದ ಒಂದು ಲಕ್ಷ ಲೀಡ್ಲೆ ಕಳಿಸ್ತೀವಿ. ಯಾಕಂದ್ರೆ ಬಹಳ ಮೃದು ಸ್ವಭಾವ, ಯಾರ ಜೋಡಿ ಜಗಳಿಲ್ಲ, ತಂಟಿಲ್ಲ, ಯಾರೋ ಹೋಗಲಿ ಜನಸಾಮಾನ್ಯ ಕರೆದು ಮಾತಾಡ್ತಾರ, ಅಹವಾಲ ಸ್ವೀಕಾರ ಮಾಡ್ತಾರ, ಸುಖ ದುಃಖ ಕೇಳ್ತಾರ, ಪ್ರತಿಯೊಂದು ತಮ್ಮ ಯಾವುದೇ ಘಟನೆಗಳನ್ನು ತೆಗೆದುಕೊಂಡು ಹೋದ್ರೆ ತಕ್ಷಣ ಪರಿಹಾರ ಮಾಡ್ತಾರ, ಅಧಿಕಾರಿಗಳಿಗೆ ಫೋನ್ ಮಾಡ್ತಾರ, ಪತ್ರ ಕೊಡ್ತಾರ, ಪರಿಹಾರ ನಿಧಿ ಕೊಡಿಸ್ತಾರ, ಅನೇಕ ರೋಗ ರುಜಿನಗಳು ಆದ್ರೆ ಚಿಕಿತ್ಸೆಗೊಳಪಡಿಸ್ತಾರ. ಇಂಥ ಅದ್ಭುತ ಶಾಸಕ ನೋಡಿರಿ. ಈ ಶಾಸಕ ಮಾಡುತ್ತಿರೋ ಕಾರ್ಯ ಅನೇಕ ಶಾಸಕರು ಸಹಿತ ಪ್ರೇರಣೆಗೊಳ್ಳಬೇಕು. ಇಂಥ ಶಾಸಕ ಅರವತ್ತರಿಂದ ಎಪ್ಪತ್ತು ಜನ ಮಾತ್ರ karnataka ರಾಜ್ಯದಾಗ ಅದಾರ. ಸಾಮಾಜಿಕ ಚಟುವಟಿಕೆ ಮುಖಾಂತರ ತಮ್ಮ ಹುಟ್ಟಹಬ್ಬಗಳನ್ನ ಆಚರಣೆ ಮಾಡ್ಕೋತಾರೆ. ಆ ಹುಟ್ಟಹಬ್ಬದ ಕೊಡುಗೆ ಏನು ಅಂತ ಮಹಾಂತೇಶ್ ದೊಡ್ಡಗೌಡ ಅವ್ರನ್ನ ಕೇಳಿದಾಗ, ಹುಟ್ಟಹಬ್ಬ ನಂದು ನೆಪ ಮಾತ್ರ, ಕ್ಷೇತ್ರದ ಜನತೆಯ ರಕ್ಷಣೆ ನನ್ನ ಗುರಿ ಅಂತೇಳಿ ಮಹಾಂತೇಶ ದೊಡ್ಡಗೌಡರು ನಮ್ಮ ಜೊತೆ ಮಾತಾಡಿ ಹೇಳ್ತಾರೆ. ಅಂದ್ರೆ ಮಹಾಂತೇಶ ದೊಡ್ಡಗೌಡರ ಅಭಿಮಾನಿಗಳು ಎಷ್ಟು ಪ್ರೀತಿ ಅವ್ರದಾರ ನೋಡ್ರಿ. ನಾಳೆ ಬರುವ ಸೆಪ್ಟೆಂಬರ್ ಎರಡರಂದು ಎಷ್ಟೋ ಖರ್ಚುಗಳನ್ನು ಮಾಡಿ ರೋಗ ರುಜಿನಗಳು ವಾಸಿ ಮಾಡುವ ಸಲುವಾಗಿ ಜಿಲ್ಲಾ ಮಟ್ಟದ ಆಸ್ಪತ್ರೆಗಳಿಗೆ ಅಡ್ಡಾಡ್ಬೇಕಾಕೈತಿ. ಇವತ್ತಿನ ದುಬಾರಿ ಬೆಲೆಯಲ್ಲಿ ಆ ಖರ್ಚು ವೆಚ್ಚಗಳನ್ನ ನೀಗಿಸುವ ಸಲುವಾಗಿ ಕೆಲವು ಬಡ ಕುಟುಂಬಗಳ ನಿರಾಶಾದಾಯಕ ಭಾವನೆಯಿಂದ ಮನ್ಯಾಗ ಕೂತು ರೋಗ ಉಲ್ಬಣ ಮಾಡ್ಕೋತಾರ. ಆದ್ರೆ ಇವತ್ತು ಈ ಮಹಾಂತೇಶ ದೊಡ್ಡಗೌಡರು ಮನೆ ಬಾಗಿಲಿಗೆ ವೈದ್ಯಕೀಯ ಚಿಕಿತ್ಸೆ ಅತ್ಯಾಧುನಿಕ ಡಾಕ್ಟರ್ಗಳನ್ನ ಕರ್ಕೊಂಡ್ಬಂದಾರಂದ್ರೆ ಈ ಶಾಸಕನ ಮರ್ಯಾಕ ಸಾಧ್ಯನ್ರಿ? ಕಿತ್ತೂರು ಮತದಾರ ಕ್ಷೇತ್ರ, ಕಿತ್ತೂರು ಮತದಾರ ಕ್ಷೇತ್ರದವ್ರು ನೀವು ಪುಣ್ಯವಂತರ, ಏನು ಬೇಡಿ ಬಂದಿರಿ ಗೊತ್ತಿಲ್ಲ, ದೇವ್ರ ಇಂಥ ವ್ಯಕ್ತಿ ನಿಮ್ಮನ್ನು ಕಳಿಸ್ಯಾನ ಅಂದ್ರೆ ಈ ಮಹಾಂತೇಶ ದೊಡ್ಡಗೌಡನ ಇಪ್ಪತ್ತ್ ಮೂರಕ್ಕೆ ಮತ್ತೆ ಶಾಸಕ ಮಾಡ್ತಾನಂತ ಹೇಳಿ ನೀವು ವಚನ ಕೊಡಾಕತ್ತೀರಿ. ಇಂಥ ವೈದ್ಯಕೀಯ ಶಿಬಿರದಿಂದ ರಾಜ್ಯಾದ್ಯಂತ ಗಮನ ಸೆಳೆದಂಥ ಭಾರತೀಯ ಜನತಾ ಪಕ್ಷದಾಗ ಇಂಥ ಒಬ್ಬ ಅದ್ಭುತ ಶಾಸಕ ಅದಾನಂದ್ರೆ ನಿಜಕ್ಕೂ ಒಂದು ಮೆಚ್ಚುಗೆ ವ್ಯಕ್ತಪಡಿಸೋ ಕರ್ತವ್ಯ karnataka ರಾಜ್ಯದ ಜನತೆ, ಕಿತ್ತೂರು ಭಾಗದ ಜನತೆ ಲೈಕ್ ಮತ್ತು ಶೇರ್ ಮಾಡಬೇಕು, ನಂಬರ್ ಒನ್ ಚಾನಲ್ ಫಾಲೋ ಮಾಡಬೇಕು. ನಂಬರ್ ಒನ್ ಚಾನಲ್ ಇಂಥ ಭಾರತೀಯ ಜನತಾ ಪಕ್ಷದ ಅನೇಕ ಶಾಸಕರನ್ನು ಸಾಮಾಜಿಕವಾಗಿ ನಾವು ಗುರ್ತ ಮಾಡಿ ತೋರಿಸಿದ್ದೀವಿ. ಅದರಲ್ಲಿ ಪ್ರಮುಖ ಶಾಸಕ ಮಹಾಂತೇಶ ದೊಡ್ಡಗೌಡರು ಅನೇಕ ಸಂಘ ಸಂಸ್ಥೆಗಳ ಜೊತೆ ನಿಕಟ ಸಂಪರ್ಕ ಹೊಂದಿ ಅನೇಕ ಸಾಮಾಜಿಕ ಚಟುವಟಿಕೆಗಳ ಮುಖಾಂತರ ಇಲೆಕ್ಷನ್ ನಿಂತಾಗ ತಕ್ಷಣ ಆರಿಸಿ ಹೋಗಿ ವಿಧಾನಸೌಧ ಪ್ರವೇಶ ಮಾಡಿದರು. ಯಾವುದೇ ಆಸೆ ಆಮಿಷ ಹಚ್ಚಲಿಲ್ಲ, ಯಾವುದೇ ಮತದಾರರಿಗೆ ಉಡುಗೊರೆಗಳನ್ನ ಕೊಟ್ಟು ಯಾವುದೇ ರೀತಿಯ ಆಶಯಗಳನ್ನು ತೋರಿಸಲಿಲ್ಲ. ನೇರವಾಗಿ ವಿಧಾನಸಭಾ ಪ್ರವೇಶ ಮಾಡಿದರು. ಈಗ ಅವರ ಮಾಡುತ್ತಿರುವ ಅಭಿವೃದ್ಧಿ ಕಾರ್ಯಗಳನ್ನ ತೋರಿಸಬೇಕಲ್ರಿ. ಕನಿಷ್ಠ ಒಂದು ಐವತ್ತರಿಂದ ಅರವತ್ತು ಫೋಟೋ ಹಾಕಾಕತ್ತಾನೆ. ಯಾವ ರೀತಿ ರಸ್ತೆ ನಿರ್ಮಾಣ ಮಾಡ್ಯಾರ ನೋಡ್ರಿ, ಎಷ್ಟು ಸುಸಜ್ಜಿತವಾದ ಮೂಲಭೂತ ಸೌಲಭ್ಯಗಳನ್ನ ಕಲ್ಪಿಸಿಕೊಟ್ಟಾರ. ಎಲ್ಲಿ ಕರೆಂಟ್ ಇಲ್ಲ ಅಲ್ಲಿ ಕರೆಂಟ್ ಇಲ್ಲದಂಥ ಕುಟುಂಬಗಳಿಗೆ ಕರೆಂಟ್ ಒದಗಿಸ್ಯಾರ. ಎಲ್ಲಿ ಕುಡಿಯಾಕ ನೀರಿಲ್ಲ, ಜಲಜೀವನ ಮಿಷನ್ದಂಥ ಕಾರ್ಯಕ್ರಮ ಸ್ವತಃ ತಾವು ನಿಂತು ಅವರ ಬೆಂಬಲಿಗರು, ಗನ್ಮ್ಯಾನು, ಆಪ್ತ ಕಾರ್ಯದರ್ಶಿಗಳು ಸಹಿತ ಎಷ್ಟೊಂದು ಮುತುವರ್ಜಿ ವಹಿಸಿ ಪ್ರತಿ ಗ್ರಾಮೀಣ ಭಾಗದ ಹಳ್ಳಿಗಳ ಜೊತೆ ಸ್ಪಂದನೆ ಇಡುವಂಥ ಏಕೈಕ ಶಾಸಕ ಅಂದರೆ ಮಹಾಂತೇಶ ದೊಡ್ಡಗೌಡರು. ಮಹಾಂತೇಶ ದೊಡ್ಡಗೌಡರದು ಭಾಳ ಐತಿ ಹೇಳಾಕ ಹೋದ್ರೆ ಅವರು ಪ್ರಚಾರ ಪಡಲ್ದ ವ್ಯಕ್ತಿ. ಹುಟ್ಟಹಬ್ಬ ಐತ್ರಿ ಶಾಸಕರ, ಏನೇನು ಕಾರ್ಯಕ್ರಮ ಹಾಕೊಂಡಿರಿ ನಮಗಷ್ಟು ಒಂದು ಸ್ವಲ್ಪ ಹೇಳ್ರಲ್ಲ ಅಂದಾಗ ನಾವು ಏನು ಪ್ರಚಾರ ಏನು ಅವಶ್ಯಕತೆ ಇಲ್ಲರಿ ಕಾಕ, ನಾವು ದೇವ್ರ ಮೇಲೆ ಭರೋಸೆ ಇಟ್ಟು ನಾವು ಆ ಸಾಮಾಜಿಕ ಚಟುವಟಿಕೆ ಮಾಡೋರಂತ ನಮ್ಗೆ ಹೇಳಿದಾಗ ನಾವು ಗುಪ್ತವಾಗಿ ಮಾಹಿತಿ ತೆಗಿಯಾಕ ನಮ್ಮ ಟೀಮ್ ಕಳಿಸ್ಬೇಕಾತ್ರಿ. ಅವರ ಬೆಂಬಲಿಗರ ಹತ್ರ, ಅವರ ಆಪ್ತ ಸಹಾಯಕರ ಹತ್ರ, ಅವರ ಕಾರ್ಯಕರ್ತರ ಹತ್ರ ಕೆಲವು ಮಾಹಿತಿ ಫೋಟೋಗಳನ್ನ ಸಂಗ್ರಹಿಸಿದಾಗ ನಮಗೆ ಐವತ್ತು ಅರವತ್ತು ಫೋಟೋಗಳು ಸಿಕ್ಕು. ಆ ಐವತ್ತು ಅರವತ್ತು ಫೋಟೋಗಳನ್ನು ಒಬ್ಬ ಸಾಮಾನ್ಯ ಶಾಸಕ ಇವತ್ತು ರಾಜ್ಯದಲ್ಲಿ ಗಮನ ಸೆಳೆದಾನ. ಒಬ್ಬ ಸಾಮಾನ್ಯ ಶಾಸಕ ಏನು ಕಾರ್ಯ ಸಾಧನೆ ಮಾಡ್ಯಾನ, ನೂರಾರು ಕೋಟಿ ತನ್ನ ಅಭಿವೃದ್ಧಿ ಕಾರ್ಯಕ್ರಮ ಸಲುವಾಗಿ ತನ್ನ ಕ್ಷೇತ್ರದಲ್ಲಿ ವಿನಿಯೋಗ ಮಾಡ್ಯಾನ. ಹಿಂಗಾದ್ರೆ ಮತ್ತೆ ಇಪ್ಪತ್ತ್ಮೂರರಾಗಿ ಯಾಕೆ ಓಟು ಕೊಡೋದಿಲ್ಲ ರೀ ಕಿತ್ತೂರು ಜನತೆ? ಹಂಗಾದ್ರೆ ಮಹಾಂತೇಶ್ ದೊಡ್ಡಗೌಡರ ಬಗ್ಗೆ ಎಷ್ಟು ಪ್ರೀತಿ ವಿಶ್ವಾಸ ಐತಿ ನಿಮಗೆ? ಮಹಾಂತೇಶ್ ದೊಡ್ಡಗೌಡರನ್ನ ಮತ್ತೆ ಆರಿಸ್ತರ್ತೀವಿ ಅನ್ನೋರು ನಮ್ಮ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಕಮೆಂಟ್ಗಳನ್ನು ಹಾಕ್ರಿ, ಅನಿಸಿಕೆ ಹಾಕ್ರಿ, ಲೈಕ್ ಮತ್ತು ಶೇರ್ ಮಾಡಿರಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ತೀನಿ. ಇದೇ ನಲವತ್ತೊಂಬತ್ತನೇ ಹುಟ್ಟುಹಬ್ಬ. ದೇವರು ನೂರಾರು ವರ್ಷ ಬಾಳಿ ಬದುಕಲಿ, ಕ್ಷೇತ್ರದ ಜನತೆಗೆ ಒಂದು ಒಳ್ಳೆಯ ಆಶೀರ್ವಾದ ಕ್ಷೇತ್ರದ ಜನತೆ ಮಹಾಂತೇಶ್ ದೊಡ್ಡಗೌಡರ ಮೇಲೆ ಕೊಡಲಿ. ನಮ್ಮ ಚಾನಲು ಸಹಿತ ಮಹಾಂತೇಶ್ ದೊಡ್ಡಗೌಡರಿಗೆ ಆಯುಷ್ಯ ಆರೋಗ್ಯ ಕೊಡಲಿ, ಒಳ್ಳೆಯ ಸಮಾಜ ಸೇವೆ ಮಾಡುವಂಥ ಶಕ್ತಿ ಭಕ್ತಿ ಯುಕ್ತಿ ಕೊಡಲಿ ಅಂತ ಹಾರೈಸುತ್ತಾ ಈ ಕವರ್ ಸ್ಟೋರಿಯ ಸಂಪೂರ್ಣ ದೃಶ್ಯಗಳನ್ನ ತೋರ್ಸಾಕತ್ತೀನಿ. ಮತ್ತೆ ಬೇರೆ ಸುದ್ದಿ ಹಂಗೆ ಬರ್ಲಿಪ್ಪ. ನಮಸ್ಕಾರ.
ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಬಾಳಿನ ದೀಪ ನಿನ್ನ ನಗು, ದೇವರ ರೂಪ ನೀನೆ ಮಗು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ. ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯು.